ನನ್ನ ಫ್ರೆಂಡನ್ನ ನಾನು ಯಾವತ್ತೂ ನಿಮ್ಗೆ ಯಾರಿಗೂ ತೋರಿಸಿಲ್ಲ, ಇಲ್ಲೇ ಮನೆ ಎದುರುಗಡೆ. ಅಂದರೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ನಿಮಗೂ ಅಕ್ಕಿ ರೊಟ್ಟಿ ಅಂದರೆ ಇಷ್ಟ? ನಂಗಂತೂ ಭಾಳ. Hi all, welcome back to my another new vlog. ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಡೇ ಬಂದು ಸ್ಯಾಟರ್ಡೆ. ಇವತ್ತಿನ ಸ್ಯಾಟರ್ಡೆ ಸ್ಪೆಷಲ್ ಬಂದು ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಹಾಗೆ ನಿಮ್ಮೆಲ್ಲರಿಗೂ ಒನ್ಸ್ ಅಗೇನ್ ನನ್ನ ಕಡೆಯಿಂದ thank you, thank you, thank you so much ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ನಿನ್ನೆ ಎಲ್ಲರೂ ನನಗೆ ತುಂಬಾ ತುಂಬ ಹೃದಯದಿಂದ ನೀವೆಲ್ಲರೂ ನನಗೆ ಒಳ್ಳೆಯದನ್ನು ಬಯಸಿದ್ದೀರ, ಎಲ್ಲರೂ ಕಂಗ್ರ್ಯಾಟ್ಸ್ ಹೇಳಿದ್ದೀರ. ಹಾಗೆ ನನಗೆ ಕಾಲ್ ಮಾಡಿ ಕಂಗ್ರ್ಯಾಟ್ಸ್ ಮಾಡಿರೋಂಥ ನನ್ನ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೂ ಕೂಡ ಈ ವಿಡಿಯೋ ಮೂಲಕ thank you so much ಅಂತ ಹೇಳ್ತೀನಿ. ಆದರೂ 3 ಡೇಸಿಂದ ನನ್ನ ಮನಸ್ಸು ನಾನು ಏನಂತ ಸ್ಟೇಬಲ್ ಆಗಿ ಇಲ್ಲ. ಅದಕ್ಕೆ ಕಾರಣ ನನ್ನ ಹಸ್ಬೆಂಡೇನೆ. ಅವರಿದ್ದಿದ್ರೆ ತುಂಬಾ ಖುಷಿ ಪಡ್ತಿದ್ರು ಎಲ್ಲೋ ಒಂದು ಕಡೆ ಅಂತ ಅನಿಸುತ್ತೆ. ಪರವಾಗಿಲ್ಲ, ನೀವೆಲ್ಲ ಇದ್ದೀರಾ, ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಬೇಕು ಅಂತ ಕೇಳ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಬಂದು ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಎಲ್ಲರೂ ತುಂಬ ಜನ ನನ್ನ ಕುಕ್ಕಿಂಗ್ ವ್ಲಾಗ್ನ ಮಿಸ್ ಮಾಡ್ಕೊಳ್ತಿದ್ದಾರೆ. ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ದಾರೆ, ತುಂಬ ದಿನ ಆಯಿತು ಏನಾದರೂ ರೆಸಿಪಿ ಹಾಕು, ನಮಗೆ ಟಿಫನ್ ಮಾಡೋಕ್ಕೆ ಏನಾದರೂ ಮಾಡಬೇಕು ಅಂದರೆ ನಿನ್ನ ವೀಡಿಯೋಸ್ ನೋಡಿ ತುಂಬ ಜನ ತುಂಬ ಕುಕ್ಕಿಂಗ್ ನಾವು ಟಿಫನ್ಸ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತಿದ್ವಿ, ಈಗ ನಮಗೆ ಕಷ್ಟ ಆಗ್ತಿದೆ, ಏನಾದರೂ ಸ್ಪೆಷಲ್ಸ್ ಮಾಡು ಮತ್ತು ಕುಕ್ಕಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡು ಅಂತ ಎಷ್ಟು ದಿವಸದಿಂದ ಕೇಳ್ತಿದ್ದಾರೆ. ಹಾಗಾಗಿ ಇವತ್ತು ಡೇ ಬಂದು ಸ್ಯಾಟರ್ಡೆ ಆಗಿದೆ. ಮಕ್ಕಳು ಮಾರ್ನಿಂಗು ಮ್ಯಾಗಿ ಬೇಕು ಅಂತ ಕೇಳಿದರು, ಅವ್ರಿಗೆ ಮ್ಯಾಗಿ ಮಾಡಿ ಕೊಟ್ಟೆ. ಅವ್ರು ಬರೋ ಅಷ್ಟೊತ್ತಿಗೆ ಬಿಸಿ ಬಿಸಿ ಮಾಡೋಣ ಅಂತ. ಈಗ ಟೈಮ್ ಬಂದು ಅವ್ರು 12ಗೆ ಬರ್ತಾರೆ, 11, 11:15 ಆಗಿದೆ. ಈಗ ನಾನು ಇವತ್ತಿನ ರೆಸಿಪಿ ಬಂದು Paneer Biryani ಸಿಂಪಲಾಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಯಾವ ಥರ ಮಾಡೋದು ತೋರಿಸ್ಕೊಡ್ತೀನಿ ನಿಮ್ಮೆಲ್ಲರಿಗೂ. ಹಾಗೆ ತುಂಬ ಜನ ಅಮ್ಮನ್ನ ಕೇಳ್ತಾ ಇದ್ದೀರಾ, ಅಮ್ಮ ಎಲ್ಲಿ, ಅಮ್ಮ ಕಾಣ್ತಿಲ್ಲ, ಅಮ್ಮನ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಯಾಕೆ ಅಮ್ಮನ ಮಿಸ್ ಮಾಡ್ಕೊಳ್ತಿದ್ದೀರಾ? ಖಂಡಿತ ಅಮ್ಮ ವ್ಲಾಗಲ್ಲಿ ಬರೋಕ್ಕೆ ಸ್ವಲ್ಪ ನಾಚಿಕೆ ಪಡ್ತಾರೆ, ಯಾಕಂತ ಗೊತ್ತಿಲ್ಲ ನನಗೆ. ಅಮ್ಮ ಮಾತಾಡೋದಿಲ್ಲ ವ್ಲಾಗಲ್ಲೆಲ್ಲ ಬಂದು. ಖಂಡಿತ ನಾನು ಅಮ್ಮನ್ನ ಕೂಡ ನಿಮಗೆಲ್ಲ ತೋರಿಸ್ತೀನಿ. ಅಮ್ಮ ವ್ಲಾಗಿಗೆ ಬರೋಕ್ಕೆ ಸ್ವಲ್ಪ ನಾಚಿಕೆ ಪಡ್ತಾರೆ. ಬನ್ನಿ, ಇವಾಗ Paneer Biryani ಯಾವ ಥರ ಮಾಡೋದು ಅಂತ ನಿಮಗೆಲ್ಲ ಶೇರ್ ಮಾಡ್ತೀನಿ. ನಾನು ಟಿಫನ್ ಏನೂ ತಿಂದಿಲ್ಲ, ಒಂದು ಗ್ಲಾಸ್ ಗಂಜಿ ಹಾಗೆ ನನ್ನ ಫೇವ್ರೆಟ್ ಕಾಫಿ ಕುಡಿದು ಒಂದು ಕುಕುಂಬರ್ ತಿಂದಿದ್ದೀನಿ. ನನ್ನ ಬ್ರೇಕ್ಫಾಸ್ಟ್ ಮುಗೀತು. ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂತ ಹೇಳಿ ನನ್ನ ಫ್ರೆಂಡು ನನಗೆ ಪಾರ್ಸಲ್ನ ಕಳಿಸಿದ್ದಾಳೆ. ಅವಳು ಏನು ಕಳಿಸಿದ್ದಾಳೆ ಅಂತಲೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇದನ್ನು ಮಾಡ್ಕೊಂಡು ನೈಟಿಗೆ ಮಾಡ್ಕೊಳ್ಳೋಣ, ಇದನ್ನು ಹಂಗೆ ಇಟ್ಟು ಇವಾಗ ಮಧ್ಯಾಹ್ನಕ್ಕೆ ಮಕ್ಕಳು ಬರೋಷ್ಟಕ್ಕೆ ಬಿಸಿ ಬಿಸಿ ಪನ್ನೀರ್ ಪಲಾವ್ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಅವ್ರಿಗೆ ಹೇಳಿ ಕಳಿಸಿದ್ದೆ, ಬಂದಿದ ತಕ್ಷಣ ಮಕ್ಕಳು ಆಸೆ ಪಡ್ತಾರೆ, ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಹೊಟ್ಟೆ ತುಂಬ ರೈಸ್ ಐಟಮ್ ತಿನ್ಬೋದು ಅಂತ. ಬನ್ನಿ, ನನ್ನ ಫ್ರೆಂಡ್ಸ್ ಕೂಡ ಏನು ಕಳಿಸಿದಾಳೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ನನ್ನ ಫ್ರೆಂಡು ನನಗೋಸ್ಕರ ತುಂಬ ಚೆನ್ನಾಗಿರುತ್ತಲ್ವ ಅಕ್ಕಿ ರೊಟ್ಟಿ ಅಂದರೆ ಯಾರಿಗೆಲ್ಲ ಇಷ್ಟ? ನನಗೂ ಕೂಡ ತುಂಬ ಇಷ್ಟ. ಅವಳಿಗೆ ನಾನು ಟಿಫನ್ ಮಾಡಿಲ್ಲ ಅಂದರೆ ಅವಳಿಗೆ ತುಂಬಾ ನೋವಾಗುತ್ತೆ. ಅದಕ್ಕೆ ಅಕ್ಕಿ ರೊಟ್ಟಿ ಬ್ಯಾಟರು ಮತ್ತು ಕುಂಬಳಕಾಯಿ ಪಲ್ಯ, ಹಾಗೆ ಒಂದು ಹಾಫ್ ಪೀಸ್ ಕುಂಬಳಕಾಯಿನ ಕೊಟ್ಟಿದ್ದಾಳೆ. ಇಲ್ಲೇ ನಮ್ಮ ಮನೆ ಎದುರುಗಡೆನೇ ಇದ್ದಾಳೆ. ಅವಳ ಹೆಸರು ಬಂದು ದಿವ್ಯಾ ಅಂತ. ಯಾವಾಗಾದರೂ ವಿಡಿಯೋದಲ್ಲಿ ಇದುವರೆಗೂ ನಾನು ಅವಳನ್ನ ಎಲ್ಲೂ ತೋರಿಸಿಲ್ಲ. ನನ್ನ ಫ್ರೆಂಡನ್ನ ನಾನು ಯಾವತ್ತೂ ನಿಮ್ಗೆ ಯಾರಿಗೂ ತೋರಿಸಿಲ್ಲ. ಇಲ್ಲೇ ಮನೆ ಎದುರುಗಡೆನೇ ಇದ್ದಾಳೆ. ಅವಳು ನಾನು ಒಂಥರ ಫ್ರೆಂಡ್ ಅನ್ನೋದಕ್ಕಿಂತ ಸಿಸ್ಟರ್ ಥರನೇ. ನಾನು ಏನಾದರೂ ನನ್ನ ನೋವು ದುಃಖ ಏನಾದರೂ ಹಂಚ್ಕೊಳ್ಬೇಕು ಅಂದರೆ ಅವಳ ಹತ್ರನೇ ಶೇರ್ ಮಾಡ್ಕೊಳ್ಳೋದು. ಮುಂಚೆಯಿಂದನೂ ಅಷ್ಟೇ. ಅವಳು ನನಗೋಸ್ಕರ ಬ್ರೇಕ್ಫಾಸ್ಟ್ನ ಕಳಿಸಿದ್ದಾಳೆ. ಅಕ್ಕಿ ರೊಟ್ಟಿ ಅಂದರೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ನಿಮಗೂ ಅಕ್ಕಿ ರೊಟ್ಟಿ ಅಂದರೆ ಇಷ್ಟ? ನನಗಂತೂ ಭಾಳನೇ ಇಷ್ಟ. ಬನ್ನಿ ಇವಾಗ ಇದನ್ನು ಎತ್ತಿಟ್ಟು ಪಕ್ಕಕ್ಕೆ ಇಡೋಣ. ಈಗ ಪಲ್ಯ ಆದರೂ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಒಂದು ಪ್ರೀತಿಯಿಂದ ಕೊಟ್ಟಿದ್ದಾಳಲ್ವ ನನಗೋಸ್ಕರ. ನನ್ನ ಕುಂಬಳಕಾಯಿ ಅಂದರೂ ಕೂಡ ಇಷ್ಟ, ತುಂಬ ಚೆನ್ನಾಗಿದೆ. ಪಲ್ಯಕ್ಕಿಂತ ಅವಳು ಗೊಜ್ಜು ಥರ ಮಾಡಿದ್ದಾಳೆ, ರೊಟ್ಟಿ ಚೆನ್ನಾಗಿರುತ್ತೆ ಅಂತ. ಫೈನ್, ಚೆನ್ನಾಗಿದೆ.
ತವಾ ಇಟ್ಕೊಂಡು ತವಾಗೆ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಈಗ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಂಥ ಪನ್ನೀರ್ನೆಲ್ಲ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ಪನ್ನೀರನ್ನ ಕಟ್ ಮಾಡ್ಕೊಳ್ಳಿ. ಫೈನಲಿ ಪನ್ನೀರೆಲ್ಲ ಫ್ರೈ ಆಗಿದೆ, ಪಕ್ಕಕ್ಕೆ ಇಟ್ಕೊಂಡು ಈಗ ಮಾಡಬೇಕಾಗಿರೋಂಥ ಪಾತ್ರೆನ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಪಲಾವ್ ಸಾಮಾನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ಈಗ ಒಂದು 2 ಆನಿಯನ್ ಸಣ್ಣಗೆ ಕಟ್ ಮಾಡಿದಂಥ ಉದ್ದುದ್ದ ಆನಿಯನು ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಗೋಲ್ಡನ್ ಫ್ರೈ ಆದಮೇಲೆ ಈಗ ನೋಡಿ ಮನೆಯಲ್ಲೇ ಮಾಡ್ಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು.
ಆದಷ್ಟು ನೀವು ಜಿಂಜರ್ ಆ್ಯಂಡ್ ಗಾರ್ಲಿಕ್ ಮನೆಯಲ್ಲೇ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ, ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಉಂಟು, ಟೊಮೆಟೊನ ಹಾಕಿದ್ದೀನಿ ನಾನು. ಫಾರ್ಮ್ ಟೊಮೊಟೊ ಹಾಕಿದ್ದೀನಿ, ನಾಟಿ ಟೊಮೊಟೊ ಇಲ್ಲ, ಫಾರ್ಮ್ ಟೊಮೊಟೊ. ಅದು ಈ ಥರ ಉದ್ದ ಉದ್ದ ಸ್ಲೈಸ್ ಕಟ್ ಮಾಡಿದ್ದೀನಿ. ಅದು ಫ್ರೈ ಆಗಿಬಿಡುತ್ತೆ, ಬೇಗನೆ ಫ್ರೈ ಆಗುತ್ತೆ, don't worry. ಏನಿಷ್ಟು ದಪ್ಪ ಹಾಕಿದ್ದೀನಿ ಟೊಮೆಟೊ ಅಂದ್ಕೊಬೇಡಿ. ನೋಡಿ, ಟೊಮೆಟೊ ಹಾಕಿದ ತಕ್ಷಣ ಈಗ ಒಂದು ಸ್ಪೂನಷ್ಟು ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಮತ್ತು ರುಚಿ ನೋಡಿ ಹಾಕ್ಕೊಳ್ಳಿ. ಈಗ ಟೊಮೆಟೊ ಎಲ್ಲ ನಿಮಗೆ ಸ್ವಲ್ಪ ಮೆತ್ತಗಾಗುತ್ತೆ ಬೇಗನೆ. ಫೈನಲಿ ನೋಡಿ ಈಗ ಟೊಮೆಟೊ ಯಾವ ಥರ ಕುಕ್ ಆಗಿದೆ ನೋಡಿ, ಚೆನ್ನಾಗಿ ಎಷ್ಟು ಬೇಗನೆ ಟೊಮೆಟೊ ಕುಕ್ ಆಗಿದೆ. ಈಗ ನೀವು ಪುದೀನ ಮತ್ತು ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಸೇರಿಸ್ಕೊಳ್ಳಿ.
ನೋಡಿ, ಪುದೀನ ಮತ್ತು ಕೊತ್ತಂಬರಿ ಹಾಕಿದ್ಮೇಲೆ ಇದು ಬಂದು ಚಿಕನ್ ಮಸಾಲ, ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ ಟರ್ಮರಿಕ್, ಅರಿಶಿನ, ಹಾಗೆ ನಾನು ಹಸಿಮೆಣ್ಸಿನ್ಕಾಯಿನ ಸೇರಿಸಿದ್ದೀನಿ. ಈಗ 1 ಸ್ಪೂನಷ್ಟು Kashmiri red chilli powder, colour ಹಾಗೂ ಸ್ವಲ್ಪ ಖಾರಕ್ಕೆ. ಈಗ ಸಮ್ಮರ್ ಶುರು ಆಗ್ತಿರೋದ್ರಿಂದ ಸ್ವಲ್ಪ ಖಾರನ ಅವಾಯ್ಡ್ ಮಾಡಬೇಕು ಹಸಿಮೆಣ್ಸಿನ್ಕಾಯಿ ಎಲ್ಲ ತಿನ್ನೋದು, ಯಾಕಂದರೆ ಬಿಸಿಲು ಜಾಸ್ತಿ ಅಲ್ವಾ, ಓವರ್ ಹೀಟ್ ಆಗುತ್ತೆ. ಫೈನಲಿ ನೋಡಿ, ಎಲ್ಲ ಸ್ಪೈಸಸ್ ಹಾಕಿದ್ಮೇಲೆ ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದು 5 ನಿಮಿಷ ಇದೆಲ್ಲ ಫ್ರೈ ಆಗೋಕ್ಕೆ ಬಿಡೋಣ. ಮೀಡಿಯಮ್ ಫ್ಲೇಮ್ ಇಡಿ. ಈಗ ಮೀಡಿಯಮ್ ಫ್ಲೇಮ್ ಇಟ್ಟು ಈಗ ಇದನ್ನ ಹೀಗೆ ಬಿಡಿ. ಒಂದು 5 ನಿಮಿಷ ಬಿಟ್ಟು ಈಗ ಇದು ನೋಡಿ, ಅದು ಫ್ರೈ ಆಗೋ ಅಷ್ಟೊತ್ತಿಗೆ ನೋಡಿ ಫೈನಲಿ ನಾನು ಅಕ್ಕಿನೂ ಕೂಡ ತೊಳೆದು ಎತ್ಕೊಂಡು ಬಂದಿದ್ದೀನಿ. ನಾನು ನಾರ್ಮಲ್ಲು ರೆಗ್ಯುಲರ್ ರೈಸ್, ನಾವು ಮನೆಗೆ ಬಳಸುವಂಥ ರೈಸ್ನ ಯೂಸ್ ಮಾಡಿದ್ದೀನಿ. ಬಾಸುಮತಿಯಲ್ಲಿ ಮಾಡಿಕೊಂಡ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ಅಕ್ಕಿ ಹಾಕ್ಕೊಳ್ಳೋಣ. ಫೈನಲಿ ನೋಡಿ, ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡ್ಕೊಳ್ಳೋರು ಸ್ವಲ್ಪ ಲೆಮನ್ನ ಬಳಸಿ. ಯಾಕೋ ಗೊತ್ತಿಲ್ಲ, ಈ ನಡುವೆ ಮಾತಾಡೋದೇ ಅಭ್ಯಾಸ ತಪ್ಪೋಗ್ಬಿಟ್ಟಿದೆ. ಕುಕ್ಕಿಂಗ್ ವ್ಲಾಗ್ ಮಾಡಿದೆ ನೋಡಿ. ಮೊಸರು ಹಾಕಿ ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಜಾಸ್ತಿ ಮೊಸರು ಹಾಕಿದ್ಮೇಲೆ ಬಿಡಬೇಡಿ. ನೋಡಿ, ಇದು ಫ್ರೈ ಆಗಿದೆ. ಈಗ ಅಕ್ಕಿನ ಸೇರಿಸ್ಕೊಳ್ಳೋಣ. ನಿಮ್ಗೆ ಯಾವ ಥರ ರೈಸ್ ಬೇಕೋ ಅದನ್ನು ಬಳಸಿ. ನಾನಿಲ್ಲಿ 2 ಗ್ಲಾಸಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಈಗ 4 ಗ್ಲಾಸಷ್ಟು 5 ಗ್ಲಾಸಷ್ಟು ವಾಟ್ರನ್ನ ಸೇರಿಸ್ಕೊಳ್ಳೋಣ. ನಾನು ಸ್ವಲ್ಪ ಕುಕ್ಕಿಂಗ್ ಮಾಡೋದು ನಿಧಾನ ಆಗುತ್ತೆ, ಆದರೆ ನಿಧಾನವಾಗಿ ನೀಟಾಗಿ ಕುಕ್ ಮಾಡೋದ್ರಿಂದನೇ ಟೇಸ್ಟ್ ಬರೋದು. ತುಂಬ ಇಷ್ಟಪಟ್ಟು ಕುಕ್ ಮಾಡಿದ್ರೆ ಯಾವುದೇ ಅಡುಗೆ ಆಗಲಿ ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನೋಡಿ, ಈಗ ನೀರನ್ನು ಸೇರಿಸ್ಕೊಳ್ಳಿ. ಫೈನಲಿ ನೀರು ಹಾಕ್ಕೊಂಡು ಈಗ ರುಚಿ ನೋಡ್ಕೊಳ್ಳಿ. ಬೇಕಿದ್ದರೆ ಉಪ್ಪು ರುಚಿ ಟೇಸ್ಟ್ ಎಲ್ಲ ನೋಡಿಕೊಂಡು ಇನ್ನು ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಫೈನಲಿ ಉಪ್ಪು ರುಚಿಗೆ ಸ್ವಲ್ಪ ಕಮ್ಮಿ ಇದೆ, ಈಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತೀನಿ ನಾನು. ನೀವು ಕೂಡ ರುಚಿ ನೋಡಿಕೊಂಡು ಉಪ್ಪು ಹಾಕಿ. ಎಲ್ಲದಕ್ಕೂ ರುಚಿ ಉಪ್ಪು ಕರೆಕ್ಟಾಗಿದ್ರೇ ಎಲ್ಲ ಟೇಸ್ಟೂ ಪರ್ಫೆಕ್ಟ್ ಅನ್ಸೋದಲ್ವಾ. ನೋಡಿ, ಸಾಲ್ಟ್ ಹಾಕಿ ನೀಟಾಗಿ ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡು ಈಗ ಆಗಲೇ ಫ್ರೈ ಮಾಡಿ ಇಟ್ಕೊಂಡಂಥ ಎಲ್ಲ ಪನ್ನೀರನ್ನ ಸೇರಿಸ್ಕೊಳ್ಳಿ. ಫೈನಲಿ ನೋಡಿ, ಪನ್ನೀರೆಲ್ಲ ಹಾಕಿದ್ಮೇಲೆ ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಗೀ ಬೇಕಿದ್ದರೆ ತುಪ್ಪನ ಯೂಸ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಫೈನಲಿ ಎಲ್ಲ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಈಗ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ.
ಕ್ಲೋಸ್ ಮಾಡಿಕೊಂಡು ನೋಡಿ, ನಿಮ್ಮ ಕುಕ್ಕರ್ ಯಾವ ಥರ ಇದೆಯೋ ಆ ಥರ ವಿಸಲ್ ಹಾಕಿಸ್ಕೊಳ್ಳಿ. 2 ವಿಸಲ್ ಬಂದರೆ ಬಿಸಿ ಬಿಸಿ ಬಿರಿಯಾನಿ ತೋರಿಸ್ತೀನಿ. ರೋಲಿಟ್ ಕೂಡ ಆರಿದೆ, ವಿಸಲ್ ಓಪನ್ ಮಾಡ್ಕೊತಾ ಇದ್ದೀನಿ. Wow, yummy yummy Paneer biryani ready ಆಯಿತು. ನೋಡಿ ಯಾವ ಥರ ಇದೆ. ನೀಟಾಗೆಲ್ಲ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ಫೈನಲಿ ನಾನು ಏನೇ ಮಾಡಲಿ ಹಸ್ಬೆಂಡ್ಗೆ ನಾನು ಇಟ್ಬಿಟ್ಟೇ ತಿನ್ನೋದು, ಅದು ನನ್ನ ಸೆಂಟಿಮೆಂಟು. ಅವ್ರನ್ನ ಬಿಟ್ಟು ನಾನು ಏನೊಂದೂ ತಿನ್ನಲ್ಲ. ಆಗಿದ ತಕ್ಷಣ ಫಸ್ಟ್ ಅವರಿಗೇ. ನೋಡಿ, ನಮ್ಮ ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಬಿಸಿ ಬಿಸಿ Paneer Biryani. ನಾನು ಏನೇ ಮಾಡಿದ್ರು ನನ್ನ ಹಸ್ಬೆಂಡ್ನ ಬಿಟ್ಟು ತಿನ್ನೋದೇ ಇಲ್ಲ. ಮೊದಲಿಗೆ ಅವ್ರಿಗೆ ಕೊಟ್ಬಿಟ್ಟೆ ನಾನು ತಿನ್ನೋದು. I hope ಇವತ್ತಿನ ವ್ಲಾಗ್, ರೆಸಿಪಿ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದಲ್ಲಿ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, take care, bye bye. Next ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ.